ದುಡ್ಡಿನ ವಿಷಯದಲ್ಲಿ ಈ ತಪ್ಪುಗಳನ್ನು ಎಂದಿಗೂ ಮಾಡಬೇಡಿ. ಇಲ್ಲದಿದ್ದರೆ ಮನೆಯಲ್ಲಿ ಸಂಪತ್ತು ಖಾಲಿಯಾಗುವುದು ಖಚಿತ. ದುಡ್ಡು ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬರೂ ಮನೆಯಲ್ಲಿ ಧನ ಸಂಪತ್ತು, ಕುಟುಂಬದಲ್ಲಿ ಸಂತೋಷ ತುಂಬಿರಲಿ ಎಂದು ಬಯಸುತ್ತಾರೆ. ಹಿಂದೂ ಧರ್ಮದಲ್ಲಿ ತಾಯಿ ಲಕ್ಷ್ಮಿಯನ್ನು ಸಂಪತ್ತಿನ ಅಧಿದೇವತೆ ಎಂದು ಕರೆಯಲಾಗುತ್ತದೆ. ಶ್ರದ್ಧಾಭಕ್ತಿಯಿಂದ ತಾಯಿ ಲಕ್ಷ್ಮಿಯನ್ನು ಪೂಜಿಸುವುದರಿಂದ ತೇಜಸ್ಸು, ಐಶ್ವರ್ಯ, ಸುಖ, ಸಮೃದ್ಧಿ ಹೆಚ್ಚಾಗುತ್ತದೆ. ಹಾಗೆಯೇ ರಾಜನಾದವನು ಕೂಡ ಬೀದಿಗೆ ಬರಲು ಸಮಯ ಬೇಕಾಗುವುದಿಲ್ಲ. ಅಂದರೆ ನಾವು ಗಳಿಸಿರುವ, ಕೂಡಿಟ್ಟಿರುವ ಧನ ಸಂಪತ್ತುಗಳನ್ನು ಬೇಕಾದ ರೀತಿಯಲ್ಲಿ ಬೇಕಾಬಿಟ್ಟಿಯಾಗಿ ಎಲ್ಲೆಂದರಲ್ಲಿ ಇಟ್ಟರೆ ತಾಯಿ ಲಕ್ಷ್ಮಿ ಮುನಿಸಿಕೊಂಡರೆ ಇರುವ ಧನ ಸಂಪತ್ತುಗಳನ್ನು ಕೂಡ ಕಳೆದುಕೊಳ್ಳಬೇಕಾಗುತ್ತದೆ ಎಂದು ಅರ್ಥ. ಹಣ ಎಂದರೆ ಲಕ್ಷ್ಮಿ. ಧನ ಸಂಪತ್ತನ್ನು ಕರುಣಿಸುವ ಲಕ್ಷ್ಮಿ ಯಾವಾಗಲೂ ಸ್ವಚ್ಛವಾದ ಸ್ಥಳದಲ್ಲಿ ನೆಲೆಸುತ್ತಾಳೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ತಾಯಿ ಲಕ್ಷ್ಮಿಯು ಕೊಳೆಯಿಂದ ಕೂಡಿರುವ ಮನೆಯಿಂದ ಹೊರಹೋಗುತ್ತಾಳೆ. ನಂತರ ಮನೆಯಲ್ಲಿ ಬಡತನ ತಾಂಡವವಾಡುತ್ತದೆ. ನಮಗೆ ಅರಿವಿಲ್ಲದೆ ಕೆಲವು ಕೆಲಸಗಳನ್ನು ಮಾಡುವುದರಿಂದ ತೊಂದರೆಗೆ ಸಿಲುಕಿಕೊಂಡು ಬಿಕ್ಕಟ್ಟಿನಿಂದ ಹೊರಬರಲು ಕಷ್ಟವಾಗುತ್ತದೆ. ಹೀಗಾಗಿ ಹಣಕಾಸಿನ ವಿಚಾರದಲ್ಲಿ ಯಾವ ತಪ್ಪುಗಳನ್ನು ಮಾಡಬಾರದು ಎಂದು ತಿಳಿಯೋಣ. ಯಾರಿಗಾದರೂ ಹಣವನ್ನು ನೀಡಬೇಕಿದ್ದರೆ ತಾಯಿ ಲಕ್ಷ್ಮಿಗೆ ಗೌರವ ನೀಡುವ ರೀತಿಯಲ್ಲಿ ನೀಡಬೇಕು. ಒಂದು ವೇಳೆ ಹಣವನ್ನು ಎಸೆದರೆ ಲಕ್ಷ್ಮಿಗೆ ಅವಮಾನ ಮಾಡಿದಂತೆ ತಾಯಿ ಮುನಿಸಿಕೊಳ್ಳುತ್ತಾಳೆ. ಸಾಮಾನ್ಯವಾಗಿ ಬಾಯಿಯಲ್ಲಿರುವ ಉಗುಳನ್ನು ಬಳಸಿ ಹಣವನ್ನು ಎಣಿಸುತ್ತಾರೆ. ಇದು ಕೂಡ ತಪ್ಪು. ಈ ರೀತಿ ಮಾಡುವುದರಿಂದ ತಾಯಿ ಲಕ್ಷ್ಮಿಗೆ ಅವಮಾನವಾದಂತೆ ಅಲ್ಲವೇ? ಈ ಅಭ್ಯಾಸವಿದ್ದರೆ ಈ ಕೂಡಲೇ ಬಿಟ್ಟು ಬಿಡಿ. ನೋಟುಗಳನ್ನು ಎಣಿಸಲು ಯಾವಾಗಲೂ ಪೌಡರ್ ಅಥವಾ ನೀರನ್ನು ಬಳಸಿ. ಇದರಿಂದ ಕೂಡ ಸುಲಭವಾಗಿ ನೋಟನ್ನು ಎಣಿಸಬಹುದು. ಲಕ್ಷ್ಮೀ ದೇವಿಯು ಹಣದಲ್ಲಿ ನೆಲೆಸಿರುವ ಕಾರಣ ರಸ್ತೆಯಲ್ಲಿ ಎಲ್ಲೋ ಹಣ ಬಿದ್ದಿರುವುದನ್ನು ನೋಡಿದರೆ ತೆಗೆದುಕೊಂಡು ಮೊದಲು ನಿಮ್ಮ ಹಣೆಯ ಮೇಲೆ ಇಟ್ಟು ನಮಸ್ಕರಿಸಿ. ಹಾಸಿಗೆ, ದಿಂಬಿನ ಮೇಲೆ ಹಣವನ್ನು ಎಂದಿಗೂ ಇಡಬೇಡಿ. ಅವುಗಳನ್ನು ಸ್ವಚ್ಛವಾದ ಸ್ಥಳದಲ್ಲಿ ಬೀರುವಿನಲ್ಲಿ ಇರಿಸಿ. ಲಕ್ಷ್ಮಿಯ ನಾಣ್ಯವನ್ನು ಅದರೊಂದಿಗೆ ಇಡುವುದು ಮತ್ತಷ್ಟು ಉತ್ತಮ. ಇದರಿಂದ ಲಕ್ಷ್ಮೀದೇವಿಯ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಆಹಾರ ಪದಾರ್ಥಗಳನ್ನು ಎಂದಿಗೂ ಹಣದೊಂದಿಗೆ ಇಡಬಾರದು. ಉಪಯೋಗಿಸುವ ವ್ಯಾನಿಟಿ ಬ್ಯಾಗ್ನಲ್ಲೂ ಹಣವನ್ನು ಇಟ್ಟುಕೊಳ್ಳುತ್ತಿದ್ದರೆ ಅದರಲ್ಲಿ ಆಹಾರ ಪದಾರ್ಥಗಳನ್ನು ಇಡಬೇಡಿ. ಇದರಿಂದ ಹಣಕ್ಕೆ ಅಪಮಾನ ಎಸಗಿದಂತಾಗುತ್ತದೆ. ಹಣದ ಕೊರತೆಯಾದಾಗ ಹಣದ ಹರಿವನ್ನು ಉಳಿಸುವ ಅಭ್ಯಾಸ ಬಹುತೇಕ ಜನರಲ್ಲಿ ಇರುತ್ತದೆ. ಆದರೆ ಹರಿದ ನೋಟುಗಳನ್ನು ಯಾವಾಗಲೂ ನಗದು ಸಂಗ್ರಹದಲ್ಲಿ ಮರೆತೂ ಕೂಡ ಇಡಬಾರದು ಎಂಬುದನ್ನು ನೆನಪಿನಲ್ಲಿಡಿ.
ಅಂತಹ ಹರಿದ ನೋಟುಗಳು ನಿಮ್ಮ ಬಳಿ ಇದ್ದಲ್ಲಿ ತಕ್ಷಣವೇ ಅವುಗಳನ್ನು ವಿಲೇವಾರಿ ಮಾಡಿ. ಖರ್ಚು ಮಾಡಲು ಸಾಧ್ಯವಾಗದಿದ್ದರೆ ಬ್ಯಾಂಕಿಗೆ ಹೋಗಿ ವಿನಿಮಯ ಮಾಡಿಕೊಳ್ಳಿ. ಮುಖ್ಯವಾಗಿರುವ ಕೆಲವೊಂದು ದಾಖಲೆಗಳನ್ನು ಹಣದ ಜೊತೆ ಸೇರಿಸಿ ಬೀರುವಿನಲ್ಲಿ ಇಡುತ್ತಾರೆ. ಆದರೆ ಹಣದ ಸ್ಥಳದಲ್ಲಿ ನಕಾರಾತ್ಮಕ ವಸ್ತುಗಳನ್ನು ಇರಿಸಿದರೆ ಅದು ಹಣವನ್ನು ಅನಗತ್ಯವಾಗಿ ಖರ್ಚು ಮಾಡಲು ಕಾರಣವಾಗುತ್ತದೆ. ಹಾಗಾಗಿ ಕೋರ್ಟ್ ಕೇಸ್ ದಾಖಲೆಗಳು, ಸಂಕಷ್ಟದಲ್ಲಿರುವ ಆಸ್ತಿ ಪತ್ರಗಳು, ಬೇಡವೆಂದು ಇಟ್ಟಿರುವ ಹಳೆಯ ಬಿಲ್ಲುಗಳು ಇನ್ನೂ ಮುಂತಾದ ದಾಖಲೆಗಳನ್ನು ಹಣವನ್ನು ಇಡುವ ಸ್ಥಳದಲ್ಲಿ ಇಡುವುದನ್ನು ತಪ್ಪಿಸಿ. ಮನೆಯಲ್ಲಿ ಔಷಧಿಗಳನ್ನು ಒಂದೇ ಕಡೆ ಇಡುವ ಅಭ್ಯಾಸ ಹೆಚ್ಚಿನವರಿಗೆ ಇರುವುದಿಲ್ಲ. ಬಹಳಷ್ಟು ಜನರು ಔಷಧಿಗಳನ್ನು ಎಲ್ಲಿ ಸ್ಥಳ ಸಿಗುತ್ತದೆಯೋ ಅಲ್ಲಿ ಇಟ್ಟುಕೊಂಡು ಬಳಸುತ್ತಾರೆ. ಆದರೆ ಹಣವನ್ನು ಇಡುವ ಸ್ಥಳದಲ್ಲಿ ಔಷಧಿಯನ್ನು ಎಂದಿಗೂ ಜೊತೆಯಲ್ಲಿ ಇಡಬಾರದು. ಒಂದು ವೇಳೆ ಇಷ್ಟು ದಿನ ಇಟ್ಟಿದ್ದರೆ ಈ ಕ್ಷಣವೇ ತೆಗೆದು ಬಿಡಿ. ಯಾಕೆಂದರೆ ಔಷಧಿಯ ಹಣವು ಜೊತೆಯಾಗಿ ಇದ್ದರೆ ವೈದ್ಯಕೀಯ ವೆಚ್ಚವನ್ನು ಹೆಚ್ಚಿಸುತ್ತದೆ. ಜೀವನದಲ್ಲಿ ಸಾಕಷ್ಟು ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುವಂತೆ ಮಾಡುತ್ತದೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರು ಸ್ವಲ್ಪವಾದರೂ ಹಣವನ್ನು ಆಪತ್ಕಾಲಕ್ಕೆಂದು ಒಟ್ಟುಗೂಡಿಸಿ ಬೀರುವಿನಲ್ಲಿ ಇಡುತ್ತಾರೆ. ಜೋಪಾನ ಮಾಡಿರುವ ಸದುಪಯೋಗವಾಗಲು ಹಣವನ್ನು ಇರಿಸುವ ಸ್ಥಳ ಅಥವಾ ದಿಕ್ಕಿನ ಬಗ್ಗೆಯೂ ಗಮನ ಹರಿಸುವುದು ತುಂಬಾ ಮುಖ್ಯ. ಬೀರುವಿನಲ್ಲಿ ಹಣವನ್ನು ಇಟ್ಟರೆ ಆ ಬೀರುವಿನ ಮುಖ ಉತ್ತರ ದಿಕ್ಕಿಗೆ ಬರುವಂತೆ ಇರಬೇಕು. ಅದರ ಜೊತೆಯಲ್ಲಿ ಬೀರುವಿಗೆ ಇನ್ನೊಂದು ಬಾಗಿಲು ಇರಬಾರದು. ಹಾಗೆಯೇ ಇದಕ್ಕೆ ಹತ್ತಿರದಲ್ಲಿ ಶೌಚಾಲಯದ ಬಾಗಿಲು ಕೂಡ ಇರಬಾರದು ಎನ್ನುವುದು ತುಂಬಾ ಮುಖ್ಯ. ಹಣ ಎಂದರೆ ಲಕ್ಷ್ಮಿ. ಲಕ್ಷ್ಮಿಯನ್ನು ಕೊಡುವಾಗ ನೀಡುವಾಗ ಗೌರವದಿಂದ ನೋಡಿಕೊಂಡರೆ ಲಕ್ಷ್ಮಿ ಸಂತೃಪ್ತಳಾಗುತ್ತಾಳೆ. ಇವುಗಳ ಜೊತೆಯಲ್ಲಿ ಮಂಗಳವಾರ, ಗುರುವಾರ, ಶನಿವಾರ, ಅಮಾವಾಸ್ಯೆಯ ದಿನ ಸಂಜೆಯ ಸಮಯದಲ್ಲಿ, ಅದರಲ್ಲೂ ಶುಕ್ರವಾರದ ಸಂಜೆ ಅಂದರೆ ಲಕ್ಷ್ಮೀ ಬರುವ ಸಮಯದಲ್ಲಿ ಹಣವನ್ನು ನೀಡಬಾರದು, ತೆಗೆದುಕೊಳ್ಳಬಾರದು ಎಂದು ಶಾಸ್ತ್ರಗಳು ಹೇಳುತ್ತವೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.